Hi guys, welcome welcome back to Shruti ಗೌಡರ ಮನೆ. ಸೊ ಇವತ್ತು ಸಂಡೇ, ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಡೇ ಅಂದರೆ ಸ್ಪೆಷಲ್ ನಾನ್ ವೆಜ್ ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಹಸ್ಬೆಂಡ್ ಹೋಗ್ತೀನಿ ಅಂತ ಹೇಳಿದರು. ನಾನು ಪೂಜೆ ಮಾಡಿಬಿಡ್ತೀನಿ, ಆಮೇಲೆ ತೊಗೊಂಬನ್ನಿ ಅಂತ ಹೇಳಿದೆ. ಅಷ್ಟರಲ್ಲಿ ಮಗನಿಗೆ ಸ್ಟಾರ್ಟ್ ಮಾಡಿದ್ರು ಓದ್ಸೋಕ್ಕೆ ಮ್ಯಾಥ್ಸ್. ನನಗೆ ಮ್ಯಾಥ್ಸಲ್ಲಿ ಸ್ವಲ್ಪ ಕಷ್ಟ, ನನಗೇನೆ ಅವ್ರಿಗೆ ಸ್ವಲ್ಪ ಚೆನ್ನಾಗಿರುತ್ತೆ ಟೆಕ್ನಿಕ್ಸ್ ಅವ್ರದ್ದು. ಸೊ ಅದಕ್ಕೆ ಅವ್ರು ನೀವು ಹೇಳ್ಕೊಡಿ, ನಾನು ಹೋಗಿ ತೊಗೊಂಡು ಬರ್ತೀನಿ ಅಂತ ಹೊರಟಿದ್ದೀನಿ. ಬನ್ನಿ, ಇವತ್ತಿನ ಡೇ ಹೇಗಾಗುತ್ತೆ ಏನು ಅಂತ ನೋಡೋಣ. ಅದಕ್ಕೂ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನಮ್ಮ ಅಮೃತ ಬಳ್ಳಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಬಟ್ ಅದರಿಂದ ಎಷ್ಟು ಧೂಳು ಬರುತ್ತೆ ಅಂದರೆ ನೋಡಿ. ನಿನ್ನೆ ಮೊನ್ನೆ ಗುಡಿಸಿ ಓಡಿಸಿದ್ದೀನಿ, ನೆನ್ನೆಗೆ ಅಷ್ಟು ಬಂದಿದೆ. ಅದನ್ನೆಲ್ಲ ಒಂದು ಹತ್ರ ಹಾಕಿದ್ದೀನಿ, ಮರ ಇರಲಿಲ್ಲ, ಎತ್ತಾಕಬೇಕು. ಇವತ್ತೆಲ್ಲ ತೊಳಿಬೇಕು ಮೇಲೆಯಿಂದ. ನಾನು ಪ್ರತಿದಿನ ಎಲ್ಲ ಇದನ್ನು ಗುಡಿಸಿ ಒರೆಸೋದು ಎಲ್ಲ ಮಾಡಲ್ಲ. ನಾನು ವೀಕ್ಲಿ ಟೂ ಡೇಸ್ ಅಷ್ಟೇ ಸ್ಟೆಪ್ಸ್ನ ಗುಡಿಸಿ ಒರೆಸೋ ಅಂಥದ್ದು. ಹಾಂ, ಇವತ್ತು ಗುಡಿಸಿ ಒರೆಸ್ಬೇಕಪ್ಪ. ಸಖತ್ತು ಎಲೆ ಉದುರ್ತಾ ಇದೆ, ಏನು ಮಾಡೋದು, ಕೀಳಾಕೋಣ ಅನಿಸುತ್ತೆ, ಬಟ್ ಕೀಳಕ್ಕೆ ಮನ್ಸು ಬರಲ್ಲ. ಮಲ್ಲಿಗೆ ಹೂವು ಮಾತ್ರ ತುಂಬ ಚೆನ್ನಾಗಿ ಹೂವು ಬಿಡ್ತದೆ. ಮಗ್ಗು ಎಲ್ಲ ಸಂಜೆ ತೋರಿಸ್ತೀನಿ ನಿಮಗೆ, ಇವಾಗ ಕಾಣಿಸಲ್ಲ, ಬಿಸಿಲಿಗೆ ಏನೂ ಕಾಣಿಸಲ್ಲ ಇವಾಗ. ಬನ್ನಿ, ಗಾಡಿ ತೆಗಿಬೇಕು ಆಚೆ. ನನ್ನ ಗಾಡಿ ಚೇಂಜ್ ಮಾಡಬೇಕಪ್ಪ, ತುಂಬ ಹಾಳಾಗ್ಬಿಟ್ಟಿದೆ ಗಾಡಿ. ನೋಡೋಣ.
ಇಲ್ಲಿ ಚಿಕನ್ ಎಲ್ಲ ತೊಗೊಬಂದಿದ್ದಾಯಿತು, ಅಡುಗೆ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಬಿರಿಯಾನಿ ಮತ್ತು ಚಿಕನ್ದು ಲಾಲಿಪಾಪ್ ತೊಗೊಂಬಂದಿದ್ದೆ. ಮಟನ್ ತೊಗೊಬರೋಣ ಅಂತ ಹೋದೆ, ಬಟ್ ಅಲ್ಲಿ ತುಂಬ ರಶ್ ಇದ್ದರು. ಅಯ್ಯಪ್ಪ ಯಾರಿನ ಮತ್ತೆ ನಿಂತ್ಕೊಳ್ಳೋರು ಅಂದ್ಬಿಟ್ಟು ಚಿಕನ್ ಒನ್ ಕೆ ಜಿ ತೊಗೊಂಡು, ಮತ್ತು ಚಿಕನ್ ಲಾಲಿಪಾಪ್ ಸಿಗುತ್ತೆ ಅಲ್ಲಿ ಎಲ್ಲೋ ಒಂದು ಪ್ಲೇಸ್ ಹೇಳಿದ್ರು ಹಸ್ಬೆಂಡ್, ಅಲ್ಲಿ ತೊಗೊಂಬ ಅಂದ. ಸೊ ಅಲ್ಲಿ ತೊಗೊಬಂದೆ. ಈ ಥರ ಬರುತ್ತೆ ಇದು ಫ್ರೋಝನ್ ಚಿಕನ್ಸು. ನನಗೆ ಗೊತ್ತಿಲ್ಲ, ನಾನು ಫ್ರೆಶ್ಶಾಗಿ ಮಾಡಿಕೊಡ್ತಾರೆ ಅಂದ್ಕೊಂಡು. ನಂಗೆ ಫ್ರೋಝನ್ ಅಷ್ಟೊಂದು ಇಷ್ಟ ಆಗಲ್ಲ, ಏನೋ ಒಂಥರ ಸಪ್ಪೆ ಅಂತ ಅನಿಸುತ್ತೆ, ಅದು ಫುಲ್ ಫ್ರೀಸ್ ಆಗಿರುತ್ತಲ್ಲ ಅದಕ್ಕೆ. ಬಟ್ ಟೇಸ್ಟ್ ಚೆನ್ನಾಗೇ ಇತ್ತು. ಹಾಫ್ ಕೆ ಜಿ ತೊಗೊಂಡಿದ್ದೆ. ಹಾಫ್ ಕೆ ಜಿಗೆ ಒಂದು ಫಿಫ್ಟೀನ್ ಪೀಸಸ್ ಬರುತ್ತೆ ಅಷ್ಟೇ. ಲಾಲಿಪಾಪ್ ಥರ ಸೇಮ್ ಕಟ್ ಮಾಡಿರ್ತಾರೆ, ಅದನ್ನ ತೊಗೊಂಬಂದೆ. ಅದಕ್ಕೆ ಬಿರಿಯಾನಿ ಮತ್ತು ಲಾಲಿಪಾಪ್ ಹಾಕಿ ಕಬಾಬ್ ಮಾಡ್ಕೊಬಿಡೋಣ ಇವಾಗ ಮಧ್ಯಾಹ್ನಕ್ಕೆ. ಬಿರಿಯಾನಿ ಇದ್ದರೆ ಇದನ್ನೇ ತಿನ್ಕೊಳಲ್ಲ, ಇಲ್ಲಾಂದರೆ ಸಾಂಬಾರು ಮಾಡ್ಕೊಳ್ಳೋಣ ಮಧ್ಯಾಹ್ನಕ್ಕೆಲ್ಲ ರಾತ್ರಿಗೆ ಅಂತ ಅಂದ್ಕೊಂಡು ಒಂದು ಹಾಫ್ ಕೆ ಜಿ ಚಿಕನ್ ಅಷ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೀನಿ. ಒಂದು ಹಾಫ್ ಕೆ ಜಿ ಮಾತ್ರ ಬಿರಿಯಾನಿ ಮಾಡ್ಕೋತಾ ಇದ್ದೀನಿ. ಯಾಕೋ ಮೊನ್ನೆ ತಾನೇ ತಿಂದಲ್ಲ, ನನಗೆ ಬೇಡ ಅಂತಲೇ ಅನಿಸಿತು. ಬಟ್ ನನ್ನ ಮಗ ಕೇಳ್ತಾನ, ಬೇಕಂದರೆ ಬೇಕು ಅಂತ ಹೇಳ್ದ. ಸೊ ನಾನು ಚಿಕನ್ ಯಾವತ್ತೂ ಅಷ್ಟೇ ಎರಡು ಸತಿ ವಾಶ್ ಮಾಡ್ಕೋತೀನಿ. ಒಂದು ಸತಿ ಬರೀ ನೀರಲ್ಲಿ ವಾಶ್ ಮಾಡ್ಕೊಬಿಡ್ತೀನಿ, ಇನ್ನೊಂದು ಸತಿ ಅರಿಶಿನ ಪುಡಿ ಹಾಕ್ಬಿಟ್ಟು ವಾಶ್ ಮಾಡ್ಕೋತೀನಿ. ಈ ರೀತಿ ಏನೋ ಒಂಥರ ಅರಿಶಿನ ಪುಡಿ ಹಾಕಿ ಮಾಡಿದ್ರೆ ಸ್ಯಾಟಿಸ್ಫ್ಯಾಕ್ಷನ್ ನೀಟಾಗಿ ಆಗಿರುತ್ತೆ ಅನ್ನೋ ಥರ. ಸೊ ಒಂದು ಕಡೆ ಬಿರಿಯಾನಿಗೂ ಕೂಡ ಇಟ್ಟಿದ್ದೀನಿ. ಸಿಂಪಲಾಗಿ ನಾನು ತುಂಬ ಸತಿ ತೋರಿಸಿದ್ದೀನಿ ಬಿರಿಯಾನಿ ರೆಸಿಪಿ ಯಾವ ರೀತಿ ಮಾಡ್ತೀನಿ ಅಂತ. ಸೊ ಅದಕ್ಕೆ ರೆಸಿಪಿ ಎಲ್ಲ ಏನು ಶೇರ್ ಮಾಡ್ತಾಯಿಲ್ಲ ನಾನು. ಅಲ್ಲಿ ನೋಡ್ಬೋದು ನೀವು. ಅಂದರೆ ಮಸಾಲ ರುಬ್ಬಿಟ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಇವತ್ತು. ನನಗೆ ಕೊತ್ತಂಬರಿ, ಪುದೀನ, ಇದು ಹಸಿಮೆಣ್ಸಿನ್ಕಾಯಿ ಇದನ್ನೆಲ್ಲದನ್ನು ಕೂಡ ರುಬ್ಬಿಟ್ಟು ಹಾಕ್ಬಿಡ್ತೀನಿ. ಚೆನ್ನಾಗಿರುತ್ತೆ ಟೇಸ್ಟ್ ಒಂಥರ. ಹಾಗೆ ಕೂಡ ಮಾಡ್ತೀನಿ, ಈ ಥರನೂ ಮಾಡ್ತೀನಿ, ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಟೇಸ್ಟಲ್ಲಿ ಇರಲಿ ಅಂದ್ಬಿಟ್ಟು. ಇವತ್ತು ಬಾಸುಮತಿ ರೈಸನ್ನು ಯೂಸ್ ಮಾಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಇಲ್ಲಿ ಕಬಾಬ್ ಪೌಡ್ರು ಕೂಡ ಹೋಮ್ ಮೇಡ್ ಸಿಗುತ್ತೆ. ಹೋಮ್ ಮೇಡ್ ಅಂತಂದರೆ ಅವರು ಅಂದರೆ ಯಾವುದೂ ಕಂಪನಿ ಇರೋದಿಲ್ಲ, ಅಲ್ಲೇ ಚಿಕನ್ ಶಾಪಲ್ಲಿ ಸಿಗುತ್ತೆ. ಟೇಸ್ಟ್ ಚೆನ್ನಾಗಿರುತ್ತೆ, ಬಟ್ ತುಂಬ ಕಲರ್ ಪೌಡರ್ನ ಯೂಸ್ ಮಾಡಿರ್ತಾರೆ ಅನಿಸುತ್ತೆ. ಕಲಿಸಿದಾಗ ಕೈಯೆಲ್ಲ ಫುಲ್ ರೆಡ್ ಕಲರ್ ಆಗುತ್ತೆ, ಬಟ್ ಟೇಸ್ಟ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದನ್ನೇ ತೊಗೊಂಬಂದು ಹಾಕಿದೆ. ತುಂಬ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಚಿಕನ್ ಕೂಡ ಹಾಕ್ಕೊಂಡು, ಚಿಕನ್ನು ಏನು ಮೊಸರಲ್ಲೆಲ್ಲ ಏನೂ ನೆನೆಸೇ ಇಲ್ಲ ಇವತ್ತು, ಹಾಗೆ ಮಾಡ್ತಾಯಿದ್ದೀನಿ. ಜಾಸ್ತಿ ಟೈಮ್ ಆಗಿಬಿಟ್ಟಿತ್ತು, ಆಲ್ಮೋಸ್ಟ್ ಟೈಮ್ ಟೆನ್ ತರ್ಟಿ ಆಗ್ತಾ ಬಂದಿತ್ತು ಅನಿಸುತ್ತೆ. ಹೊಟ್ಟೆ ಹಸಿವು ಸ್ಟಾರ್ಟ್ ಆಗಿತ್ತು ನನಗೆ. ಬೆಳಗ್ಗೆ ಅಲ್ಲಿಗೂ ಗಂಜಿ ಕುಡ್ದಿದ್ದಲ್ಲ, ಓಕೆ ಓಕೆ, ಬಟ್ ಇದೆಲ್ಲ ಆಗಷ್ಟರಲ್ಲಿ ಇನ್ನೂ ಟೈಮ್ ಆಗುತ್ತಲ್ಲ ಅಂತ ಅಂದ್ಕೊಂಡು ಚಕ ಚಕ ಅಂತ ಮಾಡ್ತಾಯಿದ್ದೀನಿ. ಹಾಗೇ ಹಸ್ಬೆಂಡು ಮಗನ ಓದಿಸ್ತಾಯಿದ್ರು, ನಾನು ಅಷ್ಟರಲ್ಲಿ ಅಡುಗೆ ಮಾಡ್ಕೊಬಿಡೋಣ ಅಂತ. ಇನ್ನು ಮತ್ತೆ ಅವರು ಹೋಗಿ ಚಿಕನ್ ತೊಗೊಂಬರಕ್ಕೆ ಅವರೇ ಹೋಗ್ತೀನಿ ಅಂತ ಹೇಳಿದ್ದು ಚಿಕನ್ ತರೋಕ್ಕೆ. ಅವನು ಓದಿಸೋಕ್ಕೆ ಸ್ಟಾರ್ಟ್ ಮಾಡಿ, ನಾನು ಪೂಜೆ ಮಾಡಿಬಿಡ್ತೀನಿ ಆಮೇಲೆ ತೊಗೊಂಬಂದು ಅಂತ ಹೇಳಿದೆ. ಅಷ್ಟರಲ್ಲಿ ಅವ್ನು ಓದ್ಸೋಕ್ಕೆ ಸ್ಟಾರ್ಟ್ ಮಾಡಿದರು. ಇನ್ನು ಹಸ್ಬೆಂಡ್ ಹೋದರೆ ನಾನು ಹೋಗಬೇಕು ಅಂತ ಗಲಾಟೆ ಮಾಡ್ತಾನೆ ಅವನು. ಅದಕ್ಕೆ ಸರಿ ಬೇಡ ನಾನೇ ತೊಗೊಬರ್ತೀನಿ ನೀವು ಓದಿಸಿ ಅಂತ ಹೇಳ್ಬಿಟ್ಟು ನಾನೇ ಹೋಗಿದ್ದಂಥದ್ದು. ಇಲ್ಲಿ ಬಿರಿಯಾನಿ ಕೂಡ ಆಲ್ಮೋಸ್ಟ್ ರೆಡಿ ಆಗಿದೆ. ಕುಕ್ಕರ್ ವಿಷಲ್ ಬರಲಿಲ್ಲ, ಹಾಗೆ ದಮ್ ಕಟ್ಟೋಣ ಅಂತ ಇಟ್ಟಿದ್ದೀನಿ. ಇಲ್ಲಿ ಕಬಾಬ್ ಕೂಡ ಮಾಡ್ಕೋತಾ ಇದ್ದೀನಿ. ಹಾಗೆ ಫುಲ್ ಕಿಚನ್ನ ಕ್ಲೀನ್ ಮಾಡ್ಕೊಬಿಡೋಣ ಅಂತ. ನನಗೆ ಹೆಂಗಂದರೆ ಅಡುಗೆ ಮಾಡಿದ ತಕ್ಷಣ ಅಲ್ಲಿರೋ ಪಾತ್ರೆಗಳನ್ನೆಲ್ಲ ತೊಳೆದು ಬಿಡಬೇಕು, ಇಲ್ಲ ನೀಟಾಗಿ ಶಿಂಕಲ್ಲಿ ಹಾಕಿ ಸ್ಲ್ಯಾಬ್ನ ಕ್ಲೀನಾಗಿ ಮಾಡಿಬಿಡ್ಬೇಕು. ಅದೊಂಥರ ಸಮಾಧಾನ. ಇಲ್ಲಾಂದರೆ ಎಷ್ಟೊಂದು ಪಾತ್ರೆ ಇದೆ ಅಲ್ಲ, ಎಷ್ಟೊಂದು ಕೆಲಸ ಇದೆ ಅಲ್ಲ, ಯಾವಾಗ ಮಾಡೋದು ಯಾವಾಗ ಮಾಡೋದು ಅನಿಸ್ತಾ ಇರುತ್ತೆ. ಕೆಲಸ ಎಲ್ಲ ಮಾಡಿ ಕೂತ್ಕೊಂಡ್ಬಿಟ್ರೆ ಒಂಥರ ಸಮಾಧಾನ. ಹಾಂ, ನಿಮಗೆಲ್ಲ ಯಾರಿಗೆ ಈ ಥರ ಅನಿಸುತ್ತೆ? ಮತ್ತು ಪಾತ್ರೆ ತೊಳೆಯೋದು ನನಗೆ ಕಷ್ಟ ಆಗಲ್ಲ, ಪಾತ್ರೆ ಎತ್ತಿಡೋ ಕೆಲಸ ಇದೆಲ್ಲ ಯಪ್ಪ ಯಾರಪ್ಪ ಮಾಡೋರು ಅಂತ ಅನಿಸ್ತಾ ಇರುತ್ತೆ. ಹಾಗೆ ತೊಳೆದು ಇಟ್ಬಿಡ್ತೀನಿ, ಎತ್ತಿಡೋದು ಮಾತ್ರ ಸ್ವಲ್ಪ ನಿಧಾನ. ಆ ನೀರೆಲ್ಲ ಸೋರ್ಕೊಂಡು ಆಮೇಲೆ ಎತ್ತಿ, ನಾವು ಒರೆಸಿ ಎಲ್ಲ ಇಡಲ್ಲ, ನೀರು ಸೋರಕ್ಕೆ ಬಿಟ್ಬಿಡ್ತೀನಿ ತುಂಬ ಹೊತ್ತು. ಸೊ ಆರಾಮಾಗಿ ನೀರೆಲ್ಲ ಡ್ರೈ ಆಗಿರುತ್ತಲ್ಲ, ಆರಾಮಾಗಿ ಒರೆಸ್ಕೊ ಒರೆಸೋಷ್ಟಿರಲ್ಲ, ಹಾಗೆ ಆಗಿಬಿಡುತ್ತೆ. ಈಗ ಆಲ್ಮೋಸ್ಟ್ ಅಡುಗೆ ಕೂಡ ಆಯಿತು, ಬಿರಿಯಾನಿ ಮತ್ತು ಕಬಾಬ್ ಎರಡು. ನನ್ನ ಮಗನಿಗೆ ಇರೋಕ್ಕಾಗ್ತಾಯಿಲ್ಲ, ಮಮ್ಮಿ ಆಯಿತಾ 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 ಅಂತ ಒಂದು ಸ್ಮೆಲ್ ಬಂತಲ್ಲ, ಸ್ಮೆಲ್ ಸ್ಟಾರ್ಟ್ ಆಗಿದೆ ಬಿರಿಯಾನಿದು ಒಂದು ಎರಡು ಮೂರು ಸತಿ ಬಂದು ಹೋದ ಆಯಿತಾ ಮಮ್ಮಿ ಅಂತ ಅಂದ್ಬಿಟ್ಟು. ಸೊ ನೋಡ್ಬೋದು ಈ ಕಬಾಬು ಎರಡನೇ ರೌಂಡ್ ಹಾಕಿದ್ದೀನಿ. ಹಾಕಿದ್ರೆ ಅಡುಗೆ ರೆಡಿ ಅಂತಲೇ ಹೇಳ್ಬೋದು. ಅಷ್ಟು ಕ್ವಿಕ್ಕಾಗಿ ಮಾಡಿದೆ ಗೊತ್ತಾ.
ಆಲ್ಮೋಸ್ಟ್ ಅಡುಗೆ ಎಲ್ಲ ಮುಗೀತು. ಸೊ ಲೆಗ್ ಪೀಸು ಕೂಡ ಮಾಡಿದಾಯಿತು, ಬಿರಿಯಾನಿ ಕೂಡ ಆಗಿದೆ. ಕುಕ್ಕರೇ ಕೂಗಲಿಲ್ಲ ಇವತ್ತು, ನಾವು ಕುಕ್ಕರ್ಗೆಲ್ಲ ಹಾಗೆ ಮಾಡಿದೆ. ಪಾತ್ರೆ ತೊಳೆದಿದ್ದು ಆಯಿತು. ನಾವು ಊಟ ಮಾಡೋದು, ಹೊಟ್ಟೆ ಹಸಿತಾ ಇದೆ, ಊಟ ಮಾಡಿಬಿಡ ಆಮೇಲೆ ಮತ್ತೆ ಬ್ಲಾಗ್ನ.
ಸೊ ಬೆಳಗ್ಗೆ ಟಿಫನ್ ಮಾಡಿದಾದಮೇಲೆ ಏನೂ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ, ಆರಾಮಾಗಿ ಮಲಗಿದೆ ಸ್ವಲ್ಪ ಹೊತ್ತು ಅಂತ ಹೇಳ್ಬೋದು. ಹಸ್ಬೆಂಡ್ ಇದ್ರಲ್ಲ ಇವತ್ತು ಓದಿಸ್ತಿದ್ರು, ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಮಲಗಿದ್ದೆ. ಈಗ ಜ್ಯೂಸ್ ಮಾಡೋಣ ಅಂತ ಬೆಳ ಎದ್ಬಿಟ್ಟು ಸ್ವಲ್ಪ ಬಿರಿಯಾನಿ ಇತ್ತು, ಅದನ್ನೇ ತಿಂದ್ವಿ. ಹಸ್ಬೆಂಡ್ ತಿಂದಿಲ್ಲ, ನಂಗೆ ಬೇಡ ಅಂತ ಅಂದರು. ನಾನ್ ವೆಜ್ ಮಾಡಿದ್ರೆ ತುಂಬ ಹೆವಿ ಫುಡ್ ತಿನ್ನಲ್ಲ, ಲೈಟಾಗಿ ತಿಂತಾರೆ ಅಷ್ಟೇ. ಸೊ ಅದಕ್ಕೆ ನಾವು ಬಿರಿಯಾನಿ ತಿಂದಿರಲ್ಲ, ಸರಿ ಹಸ್ಬೆಂಡ್ಗೆ ಜ್ಯೂಸ್ ಮಾಡ್ಕೊಳ್ಳೋಣ ನಮಗೂ ಆಗುತ್ತೆ ಅಂತ ಅಂದ್ಬಿಟ್ಟು ಜ್ಯೂಸ್ ಮಾಡ್ತಾಯಿದ್ದೀನಿ ಇಲ್ಲಿ.
ಮಸ್ಕ್ ಮಿಲಂದು ತುಂಬ ಚೆನ್ನಾಗಿರುತ್ತೆ. ನನಗೆ ತುಂಬ ಇಷ್ಟ ಕರ್ಬೂಜ ಹಣ್ಣಿನ ಜ್ಯೂಸು. ಈ ಸಮ್ಮರಲ್ಲಂತೂ ಸಮ್ಮರ್ ಅಂದರೆ ಸಾಕು ಕರ್ಬೂಜ ಹಣ್ಣು ಎಲ್ಲೆಲ್ಲೂ ಅದೇ ಇರುತ್ತೆ. ಸೊ ಎಲ್ರಿಗೂ ಕೂಡ ಕರ್ಬೂಜ ಹಣ್ಣು ಇಷ್ಟ ಆಗದೆ ಇರೋರು ಯಾರೂ ಇರಲ್ಲ ಅಂತ ಹೇಳ್ಬೋದು. ಇದನ್ನು ಮಿಲ್ಕ್ ಹಾಲು ಹಾಕಿ ಸಕ್ಕರೆ ಹಾಕಿ ಮಿಲ್ಕ್ ಶೇಕ್ ಥರನೂ ಮಾಡ್ತಾರೆ. ನನಗೆ ಬೆಲ್ಲ ಹಾಕಿ ಮಾಡೋದು ತುಂಬ ಇಷ್ಟ ಆಗುತ್ತೆ. ಸೊ ಅದಕ್ಕೆ ಬೆಲ್ಲನ ಯೂಸ್ ಮಾಡಿ ಆ ಪಾನಕ ಥರ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಸಕ್ಕರೆ ಆದಷ್ಟು ಕಡಿಮೆ ಯೂಸ್ ಮಾಡೋದು ನಾನು. ಸೊ ಅದಕ್ಕೆ ಬೆಲ್ಲನ ಯೂಸ್ ಮಾಡ್ತಾಯಿನಿ. ಆರ್ಗ್ಯಾನಿಕ್ ಪೌಡರ್ ಬರುತ್ತಲ್ಲ ಅದು ಹಾಕ್ತಿದ್ದೆ, ಖಾಲಿ ಆಗಿದೆ, ತೊಗೊಬರ್ಬೇಕು. ಇವತ್ತು ಹೋದೆ ತೊಗೊಬರೋಣ ಅಂತ, ಅವ್ರು ಶಾಪೇ ಓಪನ್ ಮಾಡಿರಲಿಲ್ಲ. ಸರಿ ಅದಕ್ಕೆ ಅಂದ್ಬಿಟ್ಟು ಬೆಲ್ಲನ ಚಚ್ಬಿಟ್ಟು ಹಾಕಿ ಸ್ವಲ್ಪ ಏಲಕ್ಕಿನ ಕೂಡ ಸಿಪ್ಪೆ ತೆಗೆದು ಹಾಕ್ತಾಯಿದ್ದೀನಿ. ತುಂಬ ಸಿಂಪಲ್ಲು, ಬೆಲ್ಲ ಏಲಕ್ಕಿ ಕರ್ಬೂಜ ಹಣ್ಣು ಹಾಕೋದು, ಗ್ರೈಂಡ್ ಮಾಡಿ ಸರ್ವ್ ಮಾಡೋದು. ನೀರು ಎಷ್ಟು ಬೇಕೋ ನೋಡಿಕೊಂಡು ಹಾಕೊಳ್ಳಿ. ತುಂಬ ನೀರಂಗೆ ಮಾಡಿದ್ರು ಕೂಡ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ, ತುಂಬ ಗಟ್ಟಿಯಾಗಿ ಮಾಡಿದ್ರು ಕೂಡ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನೀರು ಜಾಸ್ತಿ ಆದರೆ ಪಾನಕದ ಥರ ಆಗುತ್ತೆ, ಸ್ವಲ್ಪ ಗಟ್ಟಿ ಇದ್ದರೆ ಜ್ಯೂಸ್ ಥರ ಇರುತ್ತೆ ಅಷ್ಟೇ. ಇದಕ್ಕೆ ನೀವು ಬೆಲ್ಲ ಬೇಡ ಅಂತಂದರೆ ಸಕ್ಕರೆ ಮತ್ತು ಹಾಲು ಸ್ವಲ್ಪ ಏಲಕ್ಕಿನ ಹಾಕ್ಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಹಾಲು ಹಾಕೋದಕ್ಕಿಂತಲೂ ಈ ರೀತಿ ಬೆಲ್ಲ ಹಾಕಿ ನೀರು ಹಾಕಿ ಮಾಡುವಂತಹ ಕರ್ಬೂಜ ಜ್ಯೂಸೇ ತುಂಬ ಟೇಸ್ಟಿಯಾಗಿರುತ್ತೆ. ಸಮ್ಮರಲ್ಲಿ ಟ್ರೈ ಮಾಡಿ, ಚೆನ್ನಾಗಾಗುತ್ತೆ. ನೋಡ್ಬೋದು, ಜ್ಯೂಸ್ ಮಾಡಿದ ತಕ್ಷಣ ಅಲ್ಲಿ ಏನು ಮಿಕ್ಸಿ ಅದೆಲ್ಲ ತೆಗೆದಿದೆ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ಟು ಅದಾದಮೇಲೆ ಜ್ಯೂಸ್ ಕುಡ್ದಾದ್ಮೇಲೆ ಸೊಪ್ಪೆಲ್ಲ ಬಿಡಿಸುವಂಥದ್ದಿತ್ತು. ಆಚೆ ಕೂತ್ಕೊಂಡು ಸೊಪ್ಪು ಬಿಡಿಸ್ತಾ ಇದ್ದೆ, ಗಾಳಿ ತಣ್ಣಗೆ ಬರ್ತಿತ್ತು. ಸೊ ಅದಕ್ಕೆ ಸೊಪ್ಪು ಬಿಡಿಸ್ತಾ ಕೂತಿದ್ದೆ ಇಲ್ಲಿ.
ಈಗ ಈವ್ನಿಂಗ್ ಆಲ್ಮೋಸ್ಟ್ ಟೈಮ್ ಬಂದು ಸೆವೆನ್ ಆಗಿದೆ. ನಾವು ಸ್ವಲ್ಪ ಶಾಪಿಂಗ್ ಹೋಗೋಣ ಅಂತ ಹೊರಡ್ತಿದ್ವಿ. ಹಸ್ಬೆಂಡ್ಗೆ ಒಂದು ಸ್ವಲ್ಪ ಡ್ರೆಸ್ ತೊಗೊಳ್ಳೋಣ ಅಂತ, ಬರ್ಡೇ ಇದೆ ಅವ್ರದ್ದು, ಅದಕ್ಕೆ ಹೋಗ್ತಾ ಇದೀವಿ. ಬನ್ನಿ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಹಾಂ, ಎಲ್ಲಾಗುತ್ತೆ ಒಂದು ಸ್ವಲ್ಪ ಐಟಮ್ ಕೂಡ ಬೇಕು ನನಗೆ, ಅದೆಲ್ಲ ತೊಗೊಂಡು ಬರೋಣ. ಹೇಗಾಗುತ್ತೆ ನಮ್ಮ ಶಾಪಿಂಗ್ ಅಂತ ಅಂದ್ಬಿಟ್ಟು ಸಂಡೇ ತುಂಬ ಆರಾಮಾಗೋಯ್ತು ಅಂತ ಹೇಳ್ಬೋದು ಡೈಲಿಗಿಂತ. ಮಗನ್ನ ಓದಿಸೋದು ಹಸ್ಬೆಂಡ ಮಾಡಿದ್ರು. ಸೊ ಚೆನ್ನಾಗಿ ನಿದ್ದೆ ಮಾಡಿದೆ ಇವತ್ತು. ಆಮೇಲೆ ಒಂದು ಸ್ವಲ್ಪ ಸೊಪ್ಪುಗಳೆಲ್ಲ ತಂದಿದೆ, ಅದನ್ನೆಲ್ಲ ಬಿಡಿಸಿ ಎತ್ತಿಟ್ಕೊಂಡೆ. ಇನ್ನೂ ತರಕಾರಿ ಎಲ್ಲ ಎತ್ತಿಟ್ಕೊಳ್ಳೋದಿದೆ. ಚಿಕನ್ ಮಾಡಬೇಕು, ಸಾಂಬಾರು ಅಥವಾ ಗ್ರೇವಿ ಏನಾದರೂ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ ಹೇಗಾಗುತ್ತೆ ಏನು ಅಂತ ಅಂದ್ಬಿಟ್ಟು. ನಮ್ಮ boss ready, full busy busy man. ಓದಿದ್ದಾಯ್ತಪ್ಪ Max?
ಇನ್ನ ಮೂರು ಚಾಪ್ ಎರಡು ಚಾಪ್ಟರ್ ಇದೆ.
ಯಪ್ಪ, ರಿವಿಷನ್ ಮಾಡಿದ್ನೇ ಮಾಡಿದ್ರು ಮರ್ತೋಗ್ತೀಯಪ್ಪ. ಸೆಕೆಂಡ್ ರೌಂಡ್ ರಿವಿಷನ್ ಸ್ಟಾರ್ಟ್ ಆಗಿದೆ, ಆದರೂ ಇನ್ನೂ ಎರಡು ಚಾಪ್ಟರ್ ಇಟ್ಕೊಂಡಿದ್ದಾನೆ. ಸೊ ಬನ್ನಿ ಹೇಗಾಗುತ್ತೆ ಇವತ್ತಿನ ಶಾಪಿಂಗ್ ನೋಡೋಣ. ನೋಡರಿ, ನಿಮ್ಮ ಪಪ್ಪ ಹಂಗೆ, ನಾವೇನಾದರೂ ಲೇಟ್ ಮಾಡಿದ್ರೆ ಓ ಅಂತಾರೆ.
ಆ್ಯಕ್ಚುಲಿ ಟ್ರೆಂಡ್ಸ್ಗೆ ಹೋಗೋಣ ಅಂತ ಬಂದಿದ್ದು. ವಿಶಾಲ್ ಮಾರ್ಟಲ್ಲಿ ನನಗೊಂದು ಮಾಪ್ ಸ್ಟಿಕ್ ಬೇಕಿತ್ತು. ಸೊ ಅದನ್ನ ತೊಗೊಂಬಿಟ್ಟು ಆಮೇಲೆ ಹೋಗೋಣ ಅಂತ ಬಂದ್ವಿ. ಹಾಗೆ ಹಸ್ಬೆಂಡು ನೋಡೋಣ ಇಲ್ಲೂ ಅಂತ ಅಂದ್ಬಿಟ್ಟು ಶರ್ಟ್ಸ್ ನೋಡ್ತಾಯಿದ್ರು. ಇಲ್ಲೆಲ್ಲ ಅಷ್ಟು ಕ್ವಾಲಿಟಿ ಇರಲ್ಲ, ಡೈಲಿ ಯೂಸ್ಗೆ ಅಷ್ಟೇ ವೇರ್ ಆಗುತ್ತೆ, ಬಟ್ ನೋಡೋಣ ಇಲ್ಲೂ ಅಂತಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ. ಆ ಟೀ ಶರ್ಟ್ಸ್ ಎಲ್ಲ ಡೈಲಿ ಯೂಸಿಗೆ ಚೆನ್ನಾಗಿರತ್ತೆ ಅಂದ್ಬಿಟ್ಟು ಟೀ ಶರ್ಟ್ಸೆಲ್ಲ ನೋಡ್ತಾ ಇದ್ವಿ. ಸಮ್ಮರಲ್ಲಿ ಸ್ವಲ್ಪ ಇವ್ರಿಗೆ ತುಂಬ ಹೆವಿ ಇಷ್ಟ ಆಗೋದಿಲ್ಲ, ತುಂಬ ಅಂದರೆ ತುಂಬ ಸಿಂಪಲ್ ಮನುಷ್ಯ ನನ್ನ ಗಂಡ. ಅವರಿಗೆ ತುಂಬ ಹೆವಿ ಪ್ರಿಂಟ್ಸ್ ಎಲ್ಲ ಇರಬಾರ್ದು, ತುಂಬ ಹೆವಿ ಎಲ್ಲ ಇಷ್ಟನೇ ಆಗಲ್ಲ ಅವ್ರಿಗೆ. ತುಂಬ ಸಿಂಪಲ್ ಆಗಿರೋದನ್ನ ಇಷ್ಟಪಡೋವಂಥದ್ದು, ಎಂಥದ್ದೇ ಆಗಿರಲಿ ಯಾವುದೇ ಆಗಿರಲಿ ತುಂಬ ಸಿಂಪಲ್ ಅವರು. ಸೊ ಅದರಲ್ಲಿ ನೋಡ್ತಾ ಇದ್ವಿ, ಒಂದು ನಾನು ಶರ್ಟ್ ತೊಗೊಳ್ಳಿ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಹೇಳಿದೆ. ಟಿ ಶರ್ಟ್ಗಿಂತಲೂ ಬರ್ಡೇ ಅಲ್ವಾ, ಶರ್ಟ್ ಚೆನ್ನಾಗಿರುತ್ತೆ ತೊಗೊಳ್ಳಿ. ಶರ್ಟ್ಸ್ ಎಲ್ಲ ಎಷ್ಟೊಂದು ಶರ್ಟ್ಸ್ ಇತ್ತು ಅವ್ರ ಹತ್ರ, ಯಾವುದು ಕೂಡ ಆಗಲ್ಲ, ಹೊಟ್ಟೆ ದಪ್ಪ ಆಗ್ಬಿಟ್ಟು ಇವಾಗ. ಸೊ ಈ ಶರ್ಟ್ನ ನೋಡಿದ್ವಿ, ಚೆನ್ನಾಗಿದೆ ಅಂತ ಅನಿಸ್ತು ನಂಗೆ ಶರ್ಟು. ಸೊ ಓಕೆ ಅಂದ್ಬಿಟ್ಟು ಇದೊಂದು ಶರ್ಟ್ನ ತೊಗೊಂಡ್ವಿ. ಹಾಗೆ ಇದು ಆಫರ್ ಕೂಡ ಇತ್ತು, ಇನ್ನೊಂದು ತೊಗೊಂಡ್ರೆ ತರ್ಟಿ ಪರ್ಸೆಂಟ್ ಆಫರ್ ಅಂತ. ಬಟ್ ಹಸ್ಬೆಂಡ್ಗೆ ವೈಟ್ ಇದೆ ನನ್ನ ಹತ್ರ, ಬೇರೆ ಕಲರ್ಸ್ ನೋಡೋಣ ಅಂತ ನೋಡಿದ್ರು, ಯಾವುದು ಕಲರ್ಸ್ ಅಷ್ಟು ಇಷ್ಟ ಆಗಲಿಲ್ಲ. ಸರಿ ಅಂತ ಅಂದ್ಬಿಟ್ಟು ಬೇರೆ ನೋಡೋಣ ಅಂತ ನೋಡಿದ್ವಿ. ಹಾಗೆ ಪ್ಯಾಂಟ್ ನೋಡೋಣ ಅಂತ ನೋಡಿದ್ವಿ, ಪ್ಯಾಂಟ್ ಯಾವುದು ಕೂಡ ಅಷ್ಟು ಕ್ವಾಲಿಟಿ ಚೆನ್ನಾಗಿಲ್ಲ ಅಂತಿದ್ರು ಹಸ್ಬೆಂಡು. ಸೊ ಬೇಡ, ಯಾವುದು ಚೆನ್ನಾಗಿಲ್ಲ ಕ್ವಾಲಿಟಿ, ಅದು ಸೆಟ್ ಆಗಲ್ಲ, ಅದು ಬ್ರ್ಯಾಂಡ್ ಇದೆ, ಸ್ವಲ್ಪ ಸೈಜ್ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ, ಇಲ್ಲಾಂದರೆ ಸರಿಯಾಗಿ ಕೂತ್ಕೊಳ್ಳಲ್ಲ, ಬೇಡ ಅಂತ ಅಂದ್ಬಿಟ್ಟು ಪ್ಯಾಂಟ್ ಏನು ತೊಗೊಳಕ್ಕೆ ಹೋಗಲಿಲ್ಲ. ಮಗನಿಗೊಂದು ಶರ್ಟ್ ತೊಗೊಂಡ್ವಿ. ತುಂಬ ಶರ್ಟ್ಗಳು ಚೆನ್ನಾಗಿತ್ತು ಕಲೆಕ್ಷನ್ಸ್, ಮಕ್ಕಳಿಗೆ ಶರ್ಟ್ಸಲ್ಲಿ ತುಂಬ ಚೆನ್ನಾಗಿರೋ ಕಲೆಕ್ಷನ್ಸ್ ಬಂದಿತ್ತು. ಅವನಿಗೆ ಸಮ್ಮರ್ಗೆ ಅಂತಂದ್ಬಿಟ್ಟು ಸ್ವಲ್ಪ ಸ್ಲೀವ್ಲೆಸ್ನೆಲ್ಲ ನೋಡೋಣ ಅಂತ ನೋಡಿದೆ, ಯಾವುದು ಕೂಡ ಅಷ್ಟೊಂದು ಇಷ್ಟ ಆಗಲಿಲ್ಲ. ಸರಿ ಅಂತಂದ್ಬಿಟ್ಟು ಏನಾದರೂ ಬೇರೆ ಥಿಂಗ್ಸ್, ನನ್ನ ಮಗನಿಗೆ ಒಂದು ಬಾಟಲ್ ಬೇಕು ಅಂತಿದ್ದ, ಸರಿ ಅವನಿಗೆ ಬಾಟಲ್ ನೋಡೋಣ ಅಂತಿದ್ದು. ಗಾಜಿಂದು ಬಾಟಲ್ ಎಷ್ಟು ಚೆನ್ನಾಗಿದೆ ಗೊತ್ತಾ, ನಾನು ಇದು ತೊಗೋತೀನಿ ಅಂತ ಹಸ್ಬೆಂಡ್ ಬೇಡ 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 ಕುಕ್ಬಿಡ್ತೀಯಾ, ಮತ್ತು ಕುಕ್ಕೋದಿರಲಿ ಏನಾದರೂ ತಗಲ್ಸ್ಕೋತೀಯ, ಅದರಿಂದ ಬೇಡ, ಗಾಜಿನ ಬಾಟ್ಲೇ ಬೇಡ, ಎತ್ತಿಟ್ಬಿಡು, ಸುಮ್ಮನೆ ಕೈ ಜಾರು ಬಿಡುತ್ತೆ ಬಾಟ್ಲು ತೇವ ಇದ್ದರೆ ಅಂತ ಹೇಳಿದ್ರು. ಸರಿ ಓಕೆ ಅಂದ್ಬಿಟ್ಟು ಅಲ್ಲೇ ಇಟ್ಬಿಟ್ಟೆ. ನೋಡೋ
ಈಗ ಮನೆಗೆ ಬಂದ್ವಿ, ಏನೆಲ್ಲ ತೊಗೊಂಬಂದೆ ಏನು ಅಂತ ಆಮೇಲೆ ತೋರಿಸ್ತೀನಿ. ಸೊ ಈಗ ಅಡುಗೆ ಮಾಡಬೇಕು, ಚಿಕನ್ ಇದೆ, ಒಂದು ಹಾಫ್ ಕೆ ಜಿ ಚಿಕನ್ ಹಾಗೆ ಎತ್ತಿಟ್ಟಿದ್ದೆ. ಸೊ ಚಿಕನ್ ಮಾಡಬೇಕೀಗ, ಬನ್ನಿ ಚಿಕನ್ ಚಾಪ್ಸ್ ಮಾಡಿಬಿಡೋಣ ಅಂತ. ಮುದ್ದೆ ತಿನ್ನಬೇಕು ಆಸೆ ನನಗೆ, ಹಾಂ ಮುದ್ದೆ ಮಾಡಿ ಚಿಕನ್ ಚಾಪ್ಸ್ ಮಾಡ್ತೀನಿ. ಅದಾದಮೇಲೆ ಏನೆಲ್ಲ ತೊಗೊಂಡಿದ್ದೀನಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ, ಓಕೆನಾ?
ಇಲ್ಲಿ ಚಿಕನ್ ಚಾಪ್ಸನ್ನು ಮಾಡ್ಕೋತಾ ಇದ್ದೀನಿ. ನಾನು ತುಂಬ ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಮಾಡುವಂಥ ಚಾಪ್ಸ್ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಬಟ್ಲು ಇಟ್ಕೊಂಡು ಅದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ, ಹಾಗೆ ಕಸ್ತೂರಿ ಮೇಥಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಫ್ರೆಶ್ ಏನದು ಮೆಂತ್ಯ ಸೊಪ್ಪಿದ್ರೆ ಅದನ್ನೇ ಹಾಕ್ಕೋಬೋದು. ಹಾಗೆ ಒಂದು ಈರುಳ್ಳಿನ ಕೂಡ ಹಾಕ್ಕೊಂಡಿದ್ದೀನಿ, ಸಣ್ಣ ಕಟ್ ಮಾಡಿಕೊಂಡು. ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ಆ್ಯಕ್ಚುಲಿ ಮಸಾಲೆ ರುಬ್ಬಬೇಕು. ಅಷ್ಟರಲ್ಲಿ ಚಿಕನ್ ಬೇಯಕ್ಕೆ ಇಟ್ಬಿಟ್ರೆ ಆಮೇಲೆ ಮಸಾಲೆ ರುಬ್ಕೊಳ್ಳೋ ಅಷ್ಟರಲ್ಲಿ ಚಿಕನ್ ಕೂಡ ಆಲ್ಮೋಸ್ಟ್ ಬೆಂದಿರುತ್ತಲ್ವ, ಬೇಗ ಆಗುತ್ತೆ ಅಡುಗೆ ಅಂತಂದ್ಬಿಟ್ಟು. ಸೊ ನಾನು ಇಲ್ಲಿ ಹಾಫ್ ಕೆ ಜಿ ಅಷ್ಟೇ ಚಿಕನ್ನ ಎತ್ತಿಟ್ಟಿದ್ದೆ. ಮತ್ತು ನಾಳೆ ಮಂಡೇ ಅಲ್ವಾ, ಫ್ರಿಜ್ಜಲ್ಲಿ ಇಟ್ಟು ತಿನ್ನಬಾರ್ದು ನಾನ್ ವೆಜ್ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ತುಂಬ ಒನ್ ಡೇ ಓಕೆ, ತುಂಬ ದಿನ ಇಟ್ಟು ಫ್ರಿಜ್ಜಲ್ಲಿ ತಿನ್ನೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಚಿಕನ್ ಬೇಯ್ತಾ ಇರಲಿ, ಅಷ್ಟೊತ್ತಿಗೆ ನಾವಿಲ್ಲಿ ಮಸಾಲೆಗೆ ರುಬ್ಕೊಬಿಡೋಣ. ಇಲ್ಲಿ ಮಸಾಲೆ ರುಬ್ಬಕ್ಕೆ ಅಂತಂದ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಮತ್ತು ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ. ಸೊ ಇಲ್ಲಿ ಚಿಕನ್ ಏನು ಬೇಯಕ್ಕೆ ಇಟ್ಟಿದ್ವಲ್ಲ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪನ್ನು ಹಾಕ್ಕೊಂಡು ಚಿಕನ್ ಕೂಡ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ಹುರಿಯೋಕ್ಕೆ ಚಕ್ಕೆ ಮತ್ತು ಲವಂಗನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಾಳು ಮೆಣಸನ್ನು ಕೂಡ ಹಾಕ್ಕೊಂಡಿದ್ದೀನಿ.
ಆ್ಯಕ್ಚುಲಿ ಕಾಳು ಮೆಣಸು ನೀವು ರುಬ್ಬಕ್ಕೆ ಹಾಕಿಲ್ಲ ಅಂತಂದರೂ ಕೂಡ ಪೆಪ್ಪರ್ ಪೌಡ್ರ್ ಇದ್ದರೆ ಲಾಸ್ಟಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಾಗುತ್ತೆ. ಬಟ್ ನನ್ನ ಹತ್ರ ಪೆಪ್ಪರ್ ಪೌಡರ್ ಇರಲಿಲ್ಲ, ಅದಕ್ಕೆ ರುಬ್ಬಕ್ಕೆ ಹಾಕೊಬಿಡೋಣ ಅಂತ ಅಂದ್ಬಿಟ್ಟು ಮೆಣಸನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ತುಂಬ ಜನ ಚಾಪ್ಸ್ಗೆ ಹಸಿದನ್ನು ಹಾಕಿ ಮಾಡ್ತಾರೆ, ಅಮ್ಮ ಎಲ್ಲ ಹಸಿದನ್ನೇ ಹಾಕಿ ಮಾಡ್ತಾರೆ, ನಾನು ಹುರಿದ್ಬಿಟ್ಟು ಹಾಕ್ತಿದ್ದೀನಿ. ಇದಕ್ಕೆ ಸ್ವಲ್ಪ ಪಾಲಕ್ ಕೂಡ ಹಾಕಿದ್ದೆ, ಟೇಸ್ಟ್ ಚೆನ್ನಾಗಾಗುತ್ತೆ ಅಂತ ಅಂದ್ಬಿಟ್ಟು. ಒಂದ್ಸತಿ ಪಾಲಕ್ ಚಿಕನ್ ರೆಸಿಪಿ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಅದಕ್ಕೆ ಚಾಪ್ಸ್ಗೂ ಕೂಡ ಹಾಕೋಣ, ಟೇಸ್ಟ್ ಒಂದು ಸ್ವಲ್ಪ ಡಿಫ್ರೆಂಟ್ ಆಗುತ್ತಲ್ವ ಅಂದ್ಬಿಟ್ಟು ಸ್ವಲ್ಪ ಪಾಲಕನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಾಕಿದ್ದೀನಿ ಅಷ್ಟೇ, ಒಂದು ಏಳೆಂಟು ಎಲೆನ ಹಾಕಿದ್ದೀನಿ. ಸೊ ಪಾಲಕ್ ಆದಮೇಲೆ ಸ್ವಲ್ಪ ಪುದೀನ ಹಾಕ್ಕೋಬೇಕಾಗತ್ತೆ ಇದಕ್ಕೆ. ಪುದೀನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಪಾಲಕ್ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಹಾಕ್ಲೇಬೇಕಂತ ಏನಿಲ್ಲ ನಿಮಗೆ. ಮತ್ತು ಹುರಿದ್ಬಿಟ್ಟೆ ಹಾಕ್ಕೋಬೇಕು ಅಂತಲೂ ಏನಿಲ್ಲ, ನೀವು ಹಸಿದಿನ ಬೇಕಂದ್ರೂ ರುಬ್ಬಿಟ್ಟು ಹಾಕ್ಬೋದು, ಚಾಪ್ಸ್ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಒಂದು ಟೊಮೆಟೊನ ಹಾಕ್ಕೊಂಡಿದ್ದೀನಿ, ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ನೀವು ಚಾಪ್ಸ್ಗೆ ಹಸಿದಿನ ಹಾಕಿ ಮಾಡಿದ್ರು ಕೂಡ ಅದೊಂಥರ ಮಸಾಲೆ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ, ಟೊಮೆಟೊ ಸ್ವಲ್ಪ ಬೇಗ ಸಾಫ್ಟ್ ಆಗಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ರುಬ್ಬುವಾಗ ಬೇಕಂದರೆ ನೀವು ಹಾಕ್ಕೋಬೋದಾಗುತ್ತೆ, ನಾನು ಇಲ್ಲೇ ಹುರಿಯುವಾಗ ಹಾಕ್ಕೊಬಿಡ್ತೀನಿ. ಸ್ವಲ್ಪ ಎಳ್ಳು ಇದು ಸಾರಿ ಗಸಗಸೆ ಗಸಗಸೆನ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಕಡಲೆಪಪ್ಪನ ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಗಟ್ಟಿ ಬರಲಿ ಗ್ರೇವಿ ಅಂತ ಅಂದ್ಬಿಟ್ಟು, ಮುದ್ದೆಗೆಲ್ಲ ಬೇಕಲ್ವಾ ಅಂತ ಅಂದ್ಬಿಟ್ಟು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ತುಂಬ ಕ್ವಿಕ್ಕಾಗಿ ಆಗುತ್ತೆ. ನೀವು ಚಿಕನ್ನ ಒಂದು ಕಡೆ ಫಸ್ಟ್ ಬೇಯಕ್ಕೆ ಇಟ್ಬಿಟ್ಟು ಆಮೇಲೆ ಮಸಾಲೆ ರುಬ್ಬಕ್ಕೆ ಇಟ್ಕೊಂಡ್ರೆ ಚಿಕನ್ ಬೇಯ್ತಾ ಇರುತ್ತಲ್ವ, ಅಷ್ಟರಲ್ಲಿ ಮಸಾಲೆ ಕೂಡ ರೆಡಿ ಆಗುತ್ತೆ. ಹಾಗೆ ಧನಿಯಾ ಪೌಡರು ಒಂದು ಸ್ಪೂ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹೆವಿ ಧನಿಯಾ ಪುಡಿ ಹಾಕಬೇಡಿ, ಯಾಕಂದರೆ ಸೊಪ್ಪುಗಳೆಲ್ಲ ಹಾಕಿರ್ತೀವಲ್ಲ ಸಾಕಾಗುತ್ತೆ. ಕೊತ್ತಂಬರಿ ಸೊಪ್ಪನ್ನು ಕೂಡ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೀವು ನೋಡ್ಬೋದು ನಾನು ಮಸಾಲೆ ರುಬ್ಬಕ್ಕೆ ರೆಡಿ ಮಾಡೋಷ್ಟೊತ್ತಿಗೆ almost chicken fifty percent boil ಆಗೋಗಿದೆ. ಸೊ ಈಗ ನಾವು ಏನು ಏನು ಹುರ್ಕೊಂಡಿದ್ದಲ್ಲ ಅದೆಲ್ಲ ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದಮೇಲೆ ಮಿಕ್ಸಿ ಜಾರ್ಗೆ ಹಾಕೋಬೇಕಾಗುತ್ತೆ. ನಿಮ್ಗೆ ಬೇಕು ಅಂದರೆ ಅದಕ್ಕೆ ಕೊಬ್ಬರಿ ಕೂಡ ಹಾಕ್ಕೋಬೋದು, ನಾನು ಕೊಬ್ಬರಿ ಎಲ್ಲ ಏನೂ ಹಾಕಿಲ್ಲ. ಸೊ ನೋಡ್ಬೋದು ಪೇಸ್ಟ್ ಇಲ್ಲಿ ಮಾಡ್ಕೊಂಡಿದ್ದೀನಿ. ಎಷ್ಟು ಗ್ರೀನ್ ಚಿಕನ್ ಬರುತ್ತೆ. ಚಿಕನ್ ಚಾಪ್ಸ್ ಅಂದ್ರೇ ಗ್ರೀನ್ ಕಲರ್ ಅಲ್ವಾ, ನನಗಿಷ್ಟ ಗ್ರೀನ್ ಕಲರ್ ಚಿಕನ್ ಒಂಥರ ಚೆನ್ನಾಗಿರುತ್ತೆ ಅಂತ. ಇದಕ್ಕೆ ನೀರು ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ಚಾಪ್ಸ್ ಅಲ್ವಾ, ಗಟ್ಟಿ ಇದ್ರೇ ಚೆನ್ನಾಗಿರುತ್ತೆ. ನಿಮಗೆ ನೀರು ಹಂಗೆ ಬೇಕು ಅಂದರೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ, ಬೇಡ ಅಂತಂದರೆ ಸ್ವಲ್ಪ ರುಬ್ಬಿ ಮಸಾಲೆ ಏನಿರುತ್ತಲ್ಲ ಆ ನೀರನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾನು ತುಂಬ ನೀರೇನು ಹಾಕ್ತಿಲ್ಲ. ಚಿಕನ್ ಆಲ್ಮೋಸ್ಟ್ ಚಿಕನಲ್ಲೂ ನೀರು ಬಿಟ್ಕೊಳ್ಳುತ್ತೆ ಅಲ್ವಾ, ನೋಡ್ಬೋದು. ಇಷ್ಟು ನೀರು ಹಾಕ್ಕೊಂಡು ಇದು ಕುದಿಯೋಷ್ಟರಲ್ಲಿ ಇನ್ನು ಸ್ವಲ್ಪ ಗಟ್ಟಿ ಆಗುತ್ತೆ. ಈ ಟೈಮಲ್ಲಿ ಉಪ್ಪು ಖಾರ ಟೇಸ್ಟ್ ನೋಡ್ಕೊಂಬಿಡಿ. ಉಪ್ಪು ಖಾರ ಏನಾದರೂ ಬೇಕು ಅಂತಂದರೆ ಹಾಕ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಹಾಕಿದರೆ ಖಾರದ ಪುಡಿನ ಕೂಡ ನೀವು ಹಾಕ್ಕೋಬೋದು ಈ ಟೈಮಲ್ಲಿ. ಸೊ ನಾನು ಹಸಿಮೆಣ್ಸಿನ್ಕಾಯಿ ಖಾರ ಇತ್ತು, ಕರೆಕ್ಟಾಗಿ ಆಗಿತ್ತು. ಸೊ ಚಿಕನ್ ಕೂಡ ಸಾಫ್ಟಾಗಿ ಬೆಂದಿದೆ, ನೀವು ನೋಡ್ಬೋದು. ಚಿಕನ್ ಸಾಫ್ಟಾಗಿ ಬೆಂದ್ರೇ ಟೇಸ್ಟ್ ಚಂದ. ನೋಡ್ಬೋದು ಎಷ್ಟು ಸಾಫ್ಟಾಗಿ ಬೆಂದಿದೆ. So chicken chops ready to eat. <laughs> So ಇಷ್ಟೇ, ತುಂಬ ಸಿಂಪಲ್ಲಾಗಿ ನಾನು ಚಿಕನ್ ಚಾಪ್ಸ್ನ ಮಾಡಿಕೊಂಡೆ. ಸೊ ಈಗ ಏನೆಲ್ಲ ತೊಗೊಂಬಂದಿದ್ರಿ ವಿಶಾಲ್ ಮಾರ್ಟಿಂದ ನೋಡೋಣ ಬನ್ನಿ.
ಈಗ ಅಡುಗೆ ಎಲ್ಲ ಆಯಿತು, ಊಟ ಮಾಡಬೇಕು. ಅದಕ್ಕೂ ಮುಂಚೆ ಏನೆಲ್ಲ ತೊಗೊಂಬಂದಿದ್ದೀನಿ ಏನು ಅಂತಂದ್ಬಿಟ್ಟು ತೋರಿಸ್ಬಿಡೋಣ ಅಂತಂದ್ಬಿಟ್ಟು ಬನ್ನಿ, ಏನೇನು ತೊಗೊಂಡಿದ್ದೀನಿ ತೋರಿಸ್ತೀನಿ. ತುಂಬ ಸಿಂಪಲ್ ಶಾಪಿಂಗ್. ಆ್ಯಕ್ಚುಲಿ ಹೋಗಿದ್ದು ಹಸ್ಬೆಂಡ್ ಶಾಪಿಂಗ್ ಮಾಡೋಣ ಅಂತ. ಅವ್ರಿಗೆ ಅಲ್ಲಿ ಅಷ್ಟೊಂದು ಇಷ್ಟ ಆಗಲಿಲ್ಲ. ಎಲ್ಲಿ ಅಂತ ಒಂದು ಶರ್ಟ್ ತೊಗೊಂಡ್ವಿ. ಜೀನ್ಸ್ ನಾನು ಹೊರಗಡೆ ತೊಗೋತೀನಿ, ಅಲ್ಲೇನೋ ಅಷ್ಟೊಂದು ಕ್ವಾಲಿಟಿ ಎಲ್ಲ ಇಷ್ಟ ಆಗಲಿಲ್ಲ ಅವ್ರಿಗೆ. ಸರಿ ಅಂತ ಅಂದ್ಬಿಟ್ಟು ಬಂದ್ಬಿಟ್ವಿ. ಫಸ್ಟಿಗೆ ಇದೊಂದು ಬೌಲ್ ತೊಗೊಂಡೆ, ಸರ್ವಿಂಗ್ ಬೌಲು ಚೆನ್ನಾಗಿತ್ತು. ಏನಾದರೂ ಹಾಕ್ಕೊಳ್ಳೋಕ್ಕೆ ಮೊಸರು ಬಜ್ಜಿ ಕಿಚಡೀಸ್ ಏನಾದರೂ ಮಾಡಿದ್ರೆ ಚೆನ್ನಾಗಿರುತ್ತೆ, ಚಟ್ನಿ ಅದೆಲ್ಲ ಸರ್ವ್ ಮಾಡೋಕ್ಕೆ ಅಂತ. ಇದು ಏಯ್ಟಿ ನೈನ್ ರುಪೀಸು, ಡಿಸ್ಕೌಂಟ್ ಹೋಗಿ ಸಿಕ್ಸ್ಟಿ ರುಪೀಸಿಗೆ ಬಂತು. ಚೆನ್ನಾಗಿದೆ ಅಲ್ವಾ? ಪಿಂಗಾಣಿ ಬರುತ್ತೆ. ಮತ್ತು ಇದು ಅಷ್ಟೇ ಸರ್ವಿಂಗ್ ಪ್ಲೇಟ್ ಥರ, ಚಿಕ್ಕದಾಗಿ ಯಾರಿಗಾದ್ರು ಟೀ ಕಾಫಿ ಕೊಡೋವಾಗೂ ಚಿಕ್ಕದಾಗಿ ಚೆನ್ನಾಗಿರುತ್ತೆ. ಮತ್ತು ಸ್ನ್ಯಾಕ್ಸ್ ಏನಾದರೂ ಮಾಡಿದಾಗ ನಾವು ಸರ್ವ್ ಮಾಡ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಇದು ಬಂದು ಒನ್ ಫಿಫ್ಟಿ ಏಯ್ಟು, ಡಿಸ್ಕೌಂಟ್ ಹೋಗಿ ನೈಂಟಿ ನೈನ್ ರುಪೀಸು. ಚೆನ್ನಾಗಿದೆ ಇದು ಪಿಂಗಾಣಿ, ನಂಗೆ ಇದು ತುಂಬ ಇಷ್ಟ ಆಯಿತು. ಇದೆರಡು ತೊಗೊಂಡ್ವಿ. ಆಮೇಲೆ ಬಾಟಲ್ ಒಂದು ತೊಗೊಂಡ್ವಿ ನನ್ನ ಮಗನಿಗೆ. ಅವ್ನ ಬಾಟಲ್ ಹಾಳಾಗಿದೆ. ಆ್ಯಕ್ಚುಲಿ ನಮ್ಮ ಶಾಪಲ್ಲೇ ತರಿಸ್ತೀವಿ ಬಾಟಲ್ಸು, ಬಟ್ ಖಾಲಿ ಆಗಿತ್ತು. ಪ್ಲಾಸ್ಟಿಕ್ ಬಾಟಲ್ ಯೂಸ್ ಮಾಡ್ತಿದ್ದ, ಅದಕ್ಕೆ ಕ್ಯಾಪು ಒಡೆದೋಗಿ ಒಡೆದೋಗಿ ಎರಡು ಬಾ ಎರಡು ಕ್ಯಾಪ್ ಹೊಡೆದಾಕ್ದ. ಸರಿ, ಅದಕ್ಕೆ ಸ್ಟೀಲ್ ತೊಗೊಂಬಂದ್ಬಿಟ್ಟೆ. ಇದು ಬಂದು four fifty M R P ಇದೆ, ಡಿಸ್ಕೌಂಟ್ ಹೋಗಿ ತ್ರೀ ಹಂಡ್ರೆಡ್ ರುಪೀಸು. ಚೆನ್ನಾಗಿದೆ, ಬಟ್ ತುಂಬ ವೆಯ್ಟ್ ಇಲ್ಲ, ಲೈಟ್ ವೆಯ್ಟ್ ಇದೆ. ನೋಡೋಣ, ಸದ್ಯಕ್ಕೆ ಇರಲಿ. ಇನ್ನೇನು ಒಂದು ಫಿಫ್ಟೀನ್ ಡೇಸ್ ಇದೆ ಅಷ್ಟೇ ಅಲ್ವಾ ಸ್ಕೂಲ್ ಅವ ಅಲ್ಲಿ ತನಕ. ಆಮೇಲೆ ಸೀಸನ್ಗೆಲ್ಲ ನಮ್ಮ ಶಾಪಲ್ಲೇ ತರಿಸ್ತಾರೆ, ಅವಾಗ ತೊಗೊಳೋಣ ಅಂದ್ಬಿಟ್ಟು. ಅದಾದಮೇಲೆ ಒಂದು ಸ್ಪ್ರೈಟ್ ಏನೋ ತೊಗೊಂಡಿದ್ದಾರೆ. ಮತ್ತು ಸೋಪು, ಪಿಯರ್ಸು, ಸ್ಕ್ರಬ್ಬರ್ ತೊಗೊಂಡೆ. ಇದು ಚೆನ್ನಾಗಿರುತ್ತೆ ಆ್ಯಕ್ಚುಲಿ, ಪಾತ್ರೆ ತೊಳೆಯುವಾಗ ಚೆನ್ನಾಗಿರುತ್ತೆ, ಬಟ್ ಬೇಗ ಹಾಳಾಗುತ್ತೆ. ಬಟ್ ಏನೋ ಒಂಥರ ಇಷ್ಟ ಆಯ್ತು, ಪಾತ್ರೆ ತೊಳೆಯುವಾಗ ಚೆನ್ನಾಗಿರುತ್ತೆ ಸಾಫ್ಟಾಗಿ ಅಂದ್ಬಿಟ್ಟು ಇದನ್ನು ತೊಗೊಂಡೆ. ಫೋರ್ಗೆ ತರ್ಟಿ ರುಪೀಸು. ಬಟ್ ಇದು ಅಷ್ಟು ಚೆನ್ನಾಗಿರಲ್ಲ ಕ್ವಾಲಿಟಿ, ಯೂಸ್ ಮಾಡಬೇಡಿ. ಯೂಸ್ ಮಾಡೋವಾಗ ಚೆನ್ನಾಗಿರುತ್ತೆ, ಒಂದು ವೀಕು ಬರೋದಿಲ್ಲ, ಒಂದು ವೀಕು ಒಂದು ಟೆನ್ ಡೇಸ್ ಬಂದರೆ ಹೆಚ್ಚೆಚ್ಚು ಅಷ್ಟೇ. ಮತ್ತು ಬಾರ್ಬನ್ ಬಿಸ್ಕೆಟ್ ಒಂದು ತೊಗೊಂಡ ನನ್ನ ಮಗ, ಅದೇನೋ ಆಫರ್ ಇತ್ತು ಅಂದ್ಬಿಟ್ಟು. ಮತ್ತು ಶಾರ್ಟ್ಸು, ಇದು ಅವನೇ ತೊಗೊಂಡು ಬಂದಿದ್ದಾನೆ ನನಗೆ ಬೇಕು ಅಂತ ಅಂದ್ಬಿಟ್ಟು. ಜರ್ಸಿ ಮೆಟೀರಿಯಲ್ ಇದು, ಏನ್ರಿ ಜರ್ಸಿ ಮೆಟೀರಿಯಲು ಚೆನ್ನಾಗಿದೆ. ಬಟ್ ಇದೇನು ಮಾಡಿದ್ದಾನೆ ಅಂದರೆ ಸೇಮ್ ಅವ್ನ ಸೈಜ್ ಇಲ್ಲ ಅಂದ್ಬಿಟ್ಟು ಕೇಳಿಲ್ಲ, ಆಫರ್ ಇತ್ತಂತೆ. ನಾವು ಬಿಲ್ ಮಾಡಿಸಿದ ಮೇಲೆ ಹೇಳಿದ್ರು ಆಫರ್ ಇದೆ ಅಂತ. ಎರಡೂ ಒಂದೇ ಕಲರ ತೊಗೊಂಬಂದಿದ್ದಾರೆ ನೋಡಿ. ಇರಲಿಲ್ಲ ಅವ್ನ ಸೈಜಿನ ಯಾವುದು, ಇದು ದೊಡ್ಡೋರ್ ಸೈಜಲ್ಲಿ ಇದ್ದಿದ್ದಂಥದ್ದು. ಅವ್ನಿಗೆ ಆಗುತ್ತೆ ಆಲ್ಮೋಸ್ಟ್. ಎಸ್ ತೊಗೊಂಡ್ರೆ ಎಸ್ ತೊಗೊಂಡ್ರೆ ಅವ್ನಿಗೆ ಆಗುತ್ತೆ. ಅದಕ್ಕೆ ಎರಡು ಒಂದೇ ಕಲರೇ ತೊಗೊಂಬಂದಿದ್ದಾನೆ.
ಓಹೋ, ಅಷ್ಟೇ ಇದ್ದಿದ್ದಲ್ಲಿ ಬೇರೆ ಇದ್ದಿದ್ದಿಲ್ಲ.
ಹ್ಞೂ ಪಪ್ಪ ಸೈಜ್ ತೊಗೋಬೇಕಿತ್ತು.
ತ್ರೀ ನೈಂಟಿ ನೈನೇ ಇರ್ಬೇಕಲ್ಲ.
ಎಲ್ಲರದು ಅದೇ ಇರುತ್ತೆ. ಅದೇ ಇದೊಂದು ಟೀ ಶರ್ಟ್ ತೊಗೊಂಡ್ರು ಡೈಲಿ ವೇರ್ಗೆ ಅಂತಂದ್ಬಿಟ್ಟು ಹಸ್ಬೆಂಡ್ಗೆ. ಇದು ಬಂದು two hundred one ninety nine. Just daily ಯೂಸಿಗೆ ಚೆನ್ನಾಗಿರುತ್ತೆ ಅವ್ರಿಗೆ. ಈ ಬಿಸಿಗೆ ಜರ್ಸಿ ಮೆಟೀರಿಯಲ್ ಇಷ್ಟ ಆಗುತ್ತೆ ಅವ್ರಿಗೆ, ಅದಕ್ಕೆ ಇದೊಂದು ತೊಗೊಂಡ್ರು. ಕಲರ್ ಚೆನ್ನಾಗಿದೆ ಅಲ್ವಾ, ಇದೊಂದು ತೊಗೊಂಡ್ರು. ಮತ್ತು ಶರ್ಟ್ ತೊಗೊಂಡ್ರು.
ಬರ್ಡೇಗೆ ಅಂತ ಅಂದ್ಬಿಟ್ಟು. ಚೆನ್ನಾಗಿದೆ ಕಲರ್ ಪ್ರಿಂಟು, ಅವ್ರಿಗೆ ಚೆನ್ನಾಗಿ ಕಾಣಿಸ್ತಿತ್ತು, ನಂಗೆ ಇಷ್ಟ ಆಯ್ತಿದು. ಇದೊಂದು ತೊಗೊಂಡ್ರು. ಅದೇ ಜೀನ್ಸ್ ತೊಗೋಬೇಕಿತ್ತು, ಜೀನ್ಸ್ ಯಾಕೋ ಇಷ್ಟ ಆಗಿಲ್ಲ ಅವ್ರಿಗೆ ಯಾವುದೂ, ಸರಿಯಾಗಿ ಹೊರಗಡೆ ತೊಗೋತೀನಿ ಅಂತ ಸುಮ್ಮನೆ ಆದರು. ಇದು ಫೈವ್ ಹಂಡ್ರೆಡು, ಒಂದು ರುಪಿ ಕಮ್ಮಿ, ಫೋರ್ ನೈಂಟಿ ನೈನು. ಸೊ ಇದು ಆಫರ್ ಇತ್ತು, ಇನ್ನೊಂದು ತೊಗೊಂಡ್ರೆ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ ಅಂತ. ಬಟ್ ಹಸ್ಬೆಂಡ್ಗೆ ಯಾವುದು ಕೂಡ ಅಷ್ಟು ಇಷ್ಟ ಆಗಲಿಲ್ಲ ಅಲ್ಲಿ ಕಲರ್ಸ್ ಎಲ್ಲ, ಎಲ್ಲ ತುಂಬ ಲೈಟ್ ಕಲರ್ಸ್ ಇತ್ತು. ಸರಿ ಬೇಡ ಅಂತ ಅಂದ್ಬಿಟ್ಟು ಇದು ಒಂದು ತೊಗೊಂಡು ಬಂದ್ವಿ. ಹೋಗಿದ್ದು ಅವ್ರಿಗೆ ಶಾಪಿಂಗು, ಬಟ್ ಸ ಬೇರೆ ಶಾಪಿಂಗ್ನ ಮಾಡ್ಕೊಂಡ್ಬಂದ್ವಿ. ಮತ್ತು ಮಗನಿಗೂ ಒಂದು ಶರ್ಟ್ ತೊಗೊಂಡ್ರು, ಚೆನ್ನಾಗಿದೆ, ಇಬ್ಬರಿಗೂ ಮ್ಯಾಚ್ ಆಗುತ್ತೆ ಅಂತ. ಅದೇ ಕಲರ್ ಹುಡುಕಿದ್ರು ಸಿಗಲಿಲ್ಲ, ಬಟ್ ಇದು ಚೆನ್ನಾಗಿದೆ ಕ್ವಾಲಿಟಿ, ಮತ್ತು ಅವನಿಗೂ ಹಾಕ್ಕೊಂಡಾಗ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಇರಲಿ ಅಂತ ಅಂದ್ಬಿಟ್ಟು ಎಲ್ಲಾದರೂ ಹೊರಗಡೆ ಹೋದಾಗೆಲ್ಲ ಚೆನ್ನಾಗಿರತ್ತೆ ಅಂತ ಇದೊಂದು ತೊಗೊಂಡೆ. ಇದು ಅಷ್ಟೇ ಫೋರ್ ನೈನ್ಟೀನ್, ನಾನ್ನೂರ ಹತ್ತೊಂಬತ್ತು ರೂಪಾಯಿ. ಬಟ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಆರಾಮಾಗಿ ಕೊಡ್ಬೋದು. ಬೇರೆ ಕಡೆ ತೊಗೊತೀವಿ ಅಂದರೆ ಸಿಕ್ಸ್ ಹಂಡ್ರೆಡ್ ಎಲ್ಲ ಕೊಟ್ಟು ತೊಗೊಂಡಿದ್ದೀನಿ ನಾನು, ಬಟ್ ಇದು ಚೆನ್ನಾಗಿದೆ ಕ್ವಾಲಿಟಿ, ಮೆಟೀರಿಯಲ್. ಹಸ್ಬೆಂಡ್ ಕ್ವಾಲಿಟಿಗಿಂತೂ ಈ ಕ್ವಾಲಿಟಿ ತುಂಬ ಇಷ್ಟ ಆಯ್ತು ನನಗೆ. ಮತ್ತು ಕುಷನ್ ಕವರ್ಸ್ನ ತೊಗೊಂಡೆ. ಇದು ನನಗೆ ಆ್ಯಕ್ಚುಲಿ ನೀವು ಆಲ್ರೆಡಿ ನೋಡಿದ್ದೀರಾ, ಅದೊಂದು ಕುಷನ್ ಕವರ್ ಕೊಡ್ಚಿ, ಕುಷನ್ ಕೊಡುಚಿನ ಆಲ್ರೆಡಿ ನೋಡಿದ್ದೀರಾ, ತುಂಬ ಜನ ಕೇಳಿದ್ದೀರಾ ಎಲ್ಲಿ ತೊಗೊಂಡ್ರಿ ಅಂತ. ವಿಶಾಲ್ ಮಾರ್ಟಲ್ಲೇ ತೊಗೊಂಡಿರೋಂಥದ್ದು. ಚೆನ್ನಾಗಿದೆ. ಇದು ಸೇಮ್ ಇಷ್ಟ ಆಯಿತು. ವಾಶ್ ಮಾಡಿದ್ದೀನಿ, ಮಿಷನ್ಗೆ ಹಾಕಿದ್ದೀನಿ, ಹ್ಯಾಂಡ್ ವಾಶ್ ಏನು ಮಾಡಿಲ್ಲ, ಮಿಷನ್ಗೆ ಹಾಕ್ತೆ ನೋಡೋಣ ಹೇಗೆ ಅನಿಸುತ್ತೆ ಅಂದ್ಬಿಟ್ಟು. ಅಂದರೆ ಕ್ವಾಲಿಟಿ ಹೇಗಿದೆ ಅಂತ. ತುಂಬ ಚೆನ್ನಾಗಿದೆ, ಏನೂ ಆಗಿಲ್ಲ ಮಿಷನ್ಗೆ ಹಾಕಿದ್ರು. ನಾನು ಮೆರೂನ್ ಮತ್ತು ವೈಟ್ ಕಾಂಬಿನೇಷನಲ್ಲಿ ತೊಗೊಂಡಿದ್ದೆ. ಸೊ ಈ ಸತಿ ಮತ್ತೆ ಈ ಕಲರ್ ಇತ್ತು, ಸರಿ ಇರಲಿ ಇದು ಒಂದು ಅಂತ ಅಂದ್ಬಿಟ್ಟು ಇದನ್ನ ತೊಗೊಂಡೆ. ಇದು ಚೆನ್ನಾಗಿದೆ, same ninety nine rupees, hundred rupees ಒಂದಕ್ಕೆ, ನಾವು ಒನ್ ರುಪಿ ಕಡಿಮೆ, ಬಟ್ ಚೆನ್ನಾಗಿದೆ. ಕಲರ್ ತುಂಬ ಇಷ್ಟ ಆಯಿತು ನನಗೆ. ನಮ್ಮ ಸೋಫಾಗೆ ಕವರ್ ಹಾಕಿಲ್ಲ ಅಂದ್ರೂ ಆ ಕಲರ್ಗೆ ಈ ಕಲರ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಇದನ್ನು ಫೋರ್ ತೊಗೊಂಡೆ. ಫೋರೇ ಸಿಕ್ತು, ನಾನು ಸಿಕ್ಸ್ ತೊಗೊಂಬಿಡೋಣ ಇದನ್ನೇ ಅಂತ ತೊಗೊಂಡೆ, ಸಿಗಲಿಲ್ಲ, ಫೋರ್ ಸಿಕ್ತು. ಅದು ಹುಡುಕ್ಬೇಕು, ಎಷ್ಟು ಹುಡುಕ್ದೆ ಅಂದರೆ ಅಲ್ಲಿರೋದನ್ನೆಲ್ಲ ಕಿತ್ತಾಕಿ ಹುಡುಕ್ದೆ. ಹಸ್ಬೆಂಡ್ ಸಿಗಲ್ಲ ಬಾ ಬೇಡ ಅಂದರು, ಬಟ್ ಇರಲಿ ಅಂದ್ಬಿಟ್ಟು ತೊಗೊಂಡೆ. ಇದೊಂದು ಫೋರು, ಇದಕ್ಕೆ ಕಾಂಬಿನೇಷನ್ ಆಗಿ ಇದನ್ನ ತೊಗೊಂಡೆ.
ಅಯ್ಯೋ
ತುಂಬ ಚೆನ್ನಾಗಿದೆ. ಏನಾಯಿತು, ನಮ್ಮನೇಲಿ ಮ್ಯಾಚ್ ನೋಡ್ತಾ ಇದ್ದಾರೆ ಫುಲ್ ಸೀರಿಯಸ್ ಆಗಿ. ನಾನು ಮ್ಯೂಟ್ ಮಾಡಿದ್ದೀನಿ. ಇದೊಂದು, ಇದು ಕಡಿಮೆ, ಇದು fifty rupees, forty nine, but ತುಂಬ ಚೆನ್ನಾಗಿದೆ. ಮೆಟೀರಿಯಲ್ ಸಾಫ್ಟಾಗಿದೆ, ವಾಶ್ ಮಾಡಿದ್ರೆ ಏನಾಗುತ್ತೋ ಗೊತ್ತಿಲ್ಲ, ಇರಲಿ ಅಂತ ತೊಗೊಂಡಿದ್ದೀನಿ, ನೋಡೋಣ ಹೇಗಾಗುತ್ತೆ ಅಂತ. ಇದ್ರ ಜೊತೆ ಕಾಂಬಿನೇಷನ್ ಹಾಕಿದ್ರೆ ಚೆನ್ನಾಗಿರತ್ತೆ ಅಂತ ಅಂದ್ಬಿಟ್ಟು ತೊಗೊಂಡೆ. ಇದೆರಡು ತೊಗೊಂಡೆ. ಮತ್ತು ಇದು ತೊಗೊಂಡೆ. ಆ್ಯಕ್ಚುಲಿ ನಾನು ಹೋಗಿದ್ದೆ ವಿಶಾಲ್ ಮಾರ್ಟ್ ಇದಕ್ಕೆ, ಆ ಬಟ್ಟೆ ಬೇರೆ ಕಡೆ ತೊಗೊಳ್ಳೋಣ, ಇಷ್ಟು ಚಿಕ್ಕು ಮತ್ತು ಇನ್ನೊಂದು ಸ್ವಲ್ಪ ಏನೋ ಬೇಕಿತ್ತು ಅಂತ ಹೋಗಿದ್ದು, ಇದು ಒಂದೇ ತೊಗೊಂಬಂದಿದ್ದು. ಬಟ್ ಚೆನ್ನಾಗಿದೆ.
Rubber
One fifty, one forty nine. ಈ ಥರದ್ದು ಸಿಗಲ್ಲ, ಮಾಮೂಲಿ ಸಿಗುತ್ತೆ ಬೇರೆ ಕಡೆ. ವಿಶಾಲ್ ಮಾರ್ಟಲ್ಲಿ ನೋಡಿದ್ದೆ ಲಾಸ್ಟ್ ಟೈಮ್ ಹೋದಾಗ, ಯಾರೂ ಇರಲಿಲ್ಲ ಜೊತೆಗೆ ಅಂತ ತೊಗೊಂಬಂದಿರಲಿಲ್ಲ.
ರಬ್ಬರ್ ಇದು
ಬಟ್ ಇದು ರಬ್ಬರ್ ರಬ್ಬರ್ ಅವತ್ತಲ್ಲ, ಮತ್ತೆ ಇನ್ನೊಂದು ಸತಿ ಹೋಗಿದ್ದೆ, ಅವತ್ತು ಅಮೌಂಟ್ ತೊಗೊಂಡೋಗಿರ್ಲಿಲ್ಲ.
ನಾನಿರ್ಲಿಲ್ವಾ?
ಈ ಥರ ರಬ್ಬರ್ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಇವತ್ತು ಎಲ್ಲರೂ ಇದಾರಲ್ಲ ಜೊತೆಗೆ ಅಂದ್ಬಿಟ್ಟು ಇದು ತೊಗೊಂಡು ಬಂದೆ.
ಇಷ್ಟೇ ನಮ್ಮ ಒಂದು ಚಿಕ್ಕ ಶಾಪಿಂಗು ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಾನು ಏನೂ ತೊಗೊಂಡಿಲ್ಲ, ನೋಡಿದೆ ಟಾಪ್ಸ್ ಇಲ್ಲ, ಯಾವುದು ಇಷ್ಟ ಆಗಲಿಲ್ಲ.
ಟೋಟಲ್ ರೇಟ್
ಇಷ್ಟೇ ಒಂದು ಚಿಕ್ಕ ಒಂದು ಚಿಕ್ಕದಾಗಿ ಒಂದು ಶಾಪಿಂಗ್ನ ಮಾಡ್ಕೊಂಡ್ಬಂದೆ.
ಟೋಟಲ್ ರೇಟ್ ಎಲ್ಲ
ಸೊ ಇಷ್ಟೇ ಇವತ್ತಿನ ವೀಡಿಯೋ. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತೀನಿ. ಇನ್ನು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇವಾಗ ನಮ್ಮದು ಊಟ ಮಾಡಿ ಮಲ್ಗೋದು ಅಷ್ಟೇ. ಆ ಮಗಂದು ಆಲ್ಮೋಸ್ಟ್ ಎಲ್ಲ ಮುಗ್ದಿದೆ, ಅವ್ನು ಆಲ್ರೆಡಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಬೆಳಗ್ಗೆ ಎದ್ದು ಒಂದು ಸ್ವಲ್ಪ ರಿವಿಷನ್ ಮಾಡಿಸ್ಕೊಂಡ್ರೆ ಆಗುತ್ತೆ, ಬಟ್ಟೆ ಮಾಡ್ಸೋದೆಲ್ಲ ಇದೆ. ಸೊ ಬಾಯ್ ಬಾಯ್. ನಮ್ಮ ಮನೇಲಿ ಮ್ಯಾಚ್ ಹಾಕೊಂಡು ಕೂತಿದ್ದಾರೆ, ಹಾಂ ನೋಡ್ಬೋದು ನೀವು.
ಆಡ್ತಾ ಇರೋದು ನೋಡಿದ್ರೆ ಹತ್ತೊಂಬತ್ತು ಬಾಲ್ ಹನ್ನೆರಡು ರನ್ ಇರ್ಬೋದು.
ಇವತ್ತೇನಾದರೂ ಸೌಂಡು ಚಿನ್ನು ಅವನಿಗೆ ಸೌಂಡ್ ಕೊಟ್ಬಿಡ್ಬೇಕು ಇವಾಗ. ಅಲ್ಲಿ ಏನೋ ಶಾಪಿಂಗ್ ಹೋದ್ರು ಅಲ್ಲೂ ಫೋನಲ್ಲಿ ನೋಡ್ಕೊಂಡೇ ಇದ್ದ. ಇವತ್ತೇನಾದರೂ ಗೆದ್ಬಿಟ್ರೆ ಪಟಾಕಿ ಹಚ್ಬಿಡ್ತೀನಿ ಮಮ್ಮಿ ನಾನು. ಗಂಡು ಮಕ್ಳಂತೂ ಗೆದ್ದಿಲ್ಲ, ಹೆಣ್ಮಕ್ಳಾದ್ರೂ ಗೆಲ್ಲಿ ಅಂತ ಇಟ್ಕೊಂಡಿದ್ದಾರೆ.
ಹದಿನಾರು ವರ್ಷದಿಂದ ಸರ್ಕಸ್ ಮಾಡ್ತಾ ಇರೋದು.
ಅಲ್ಲಿ ಓಡ್ಸಪ್ಪ ನಿಮ್ಮ ಪಟಾಕಿಗಳನ್ನ ಸ್ವಲ್ಪ. ಅಲ್ಲಿ ನೋಡಿ ಪಟಾಕಿನೆಲ್ಲ ರೆಡಿ ಮಾಡಿ ಬುಕ್ಸ್ ಎಲ್ಲ ಇಲ್ಲಿ ಬಿಸಾಕಿ ಎಕ್ಸಾಮ್ಗೆ ಓದೋಣ ಅಂದೆ. ಪಟಾಕಿ ರೆಡಿ ಮಾಡಿ ಇಟ್ಕೊಂಡ್ಬಿಡೋರು ಅಪ್ಪ ಮಗ ಇಬ್ರು. ಗೆದ್ಬಿಟ್ರೆ ಫುಲ್ ಪಟಾಕಿ ಹೊಡೆದ್ಬಿಡೋಣ ಚಿನೋ ಅಂತ ಅಂದ್ಬಿಟ್ಟು. ಏನು ಕ್ರೇಜಪ್ಪ, ಇಲ್ಲ ನನಗೂ ಇಷ್ಟ ಇದೆ ಗೆಲ್ಲಿ ಹೆಣ್ಮಕ್ಳು. ಹದಿನಾರು ವರ್ಷದಿಂದ ಆಡ್ತಿದ್ದಾರೆ. ಈ ಸತಿ ಹೆಣ್ಮಕ್ಳು ಗೆದ್ರೆ ಒಂಥರ ಚೆನ್ನಾಗಿರುತ್ತೆ ಅಲ್ವಾ? ನಾನು ಅದೇ ಹೇಳ್ತಿದ್ದೆ ಯಾವಾಗಲೂ, ಹೆಣ್ಮಕ್ಳು ಗೆಲ್ತಾರೆ ಬಿಡು, ಗಂಡು ಮಕ್ಳಂತೂ ಗೆಲ್ಲಲ್ಲ ಅಂತ. ಗೆದ್ರೆ ಚೆನ್ನಾಗಿರತ್ತೆ. ಏನಾದರೂ ಗೆದ್ದು ಪಟಾಕಿ ಹಚ್ಚಿದ್ರೆ ವಿಡಿಯೋ ತೋರಿಸ್ತೀನಿ ನಿಮಗೂ ಕೂಡ, ಓಕೆನಾ? ಊಟ ಮಾಡೋಣ.
ಬಾಲ್
ಆ ಗ್ಲಾಸ್ ಎತ್ಬಿಡು.
ಸಿಕ್ಸ್ ರನ್ಸ್ ಟ್ರೋಫಿ ಕೈ ಮ್ಯಾಚ್ ಗೆಲ್ಸ್ಬೋದು, ಲಾಸ್ಟ್ ಟೈಮ್ ತೀರ್ಸ್ಕೊಬೋದು ಅಂತ ಹೇಳೋ ತಪ್ಪೇ ಇಲ್ಲ ಇಲ್ಲಿ.
ಡಗ್ಔಟ್ ಅಲ್ಲಿ ಈಗ ರೆಡಿಯಾಗಿ ಕಾಣಿಸ್ತಾ ಇದ್ದಾರೆ. ಒನ್ ಹಿಟ್ ಅವೇ ಆಗಿರೋದ್ರಿಂದ ಸಿಗುತ್ತೆ ಆಪರ್ಚುನಿಟಿ. ರಿಚಾ ಘೋಷ್ ಇರೋ ನೋಡ್ತಾ ಇದ್ರೆ ಹದಿನಾರು ವರ್ಷದಿಂದ ಕಾಯ್ತಾ ಇದ್ವಿ ನಾವು ಈ ತರ ಒಂದು ಕ್ಷಣಕ್ಕೆ.
ಫೋರ್
ಆ ಕ್ಷಣ ಗಣನೆ ಶುರುವಾಗಿದೆ.
ಚಿಂಟು, ಆ ಗ್ಲಾಸ್ ಎತ್ತು ಅಂತ ಇಪ್ಪತ್ತು ಸಲ ಹೇಳಿದ್ದೆ.
ಕೇವಲ ಸೆಕೆಂಡ್ಸ್ ಅಲ್ಲಿ
Time, please. A few frames back, a few frames back. Yes, roll it forward. Gap between bat and ball.
Big shot ಬಂದಿದೆ, ಗೆದ್ದಾಯ್ತು.
ಎದ್ದು ಅಲ್ಲೋ ಅಲ್ಲೋಗಿ ಅಲ್ಲೇ ಏಯ್,
ಏ ಏ ಬಾರೋ ನೋಡೋಣ ಬಾರೋ.
ಮನೆ
ಖುಷಿನಾ ಚಿಂಟು?
ಈ ಒಂದು ಕಪ್ನ ಟೂ ತೌಸಂಡ್ ಏಯ್ಟ್ ಇಂದ ಆರ್ ಸಿ ಬಿ ಕಾಯ್ತಾ
ಹದಿನಾರು ವರ್ಷದಿಂದ ವಾಯ್ಸ್
ಹದಿನಾರು ವರ್ಷದ.
ಇತ್ತು ಈ ಒಂದು ಕ್ಷಣಕ್ಕೆ.
ಬಾಯ್ಸ್ ಕೈಯಲ್ಲಿ ಏನೂ ಆಗಲ್ಲ ನೋಡಿ, ಗೆಲ್ಸ್ ಗೆದ್ಕೊಟ್ರು.
ಯಾವುದು ಕ್ಷಣ ಅಂತೀರಾ?
ಅದು ಬರ್ಲಿ,
ಇದು ಹದಿನೇಳು ಮಾರ್ಚ್ ಟ್ವೆಂಟಿ ಟ್ವೆಂಟಿ ಫೋರ್ ಹತ್ತು ಗಂಟೆ ಮೂವತ್ತೇಳು ನಿಮಿಷಕ್ಕೆ ಬಂದಿರುವಂತ ಶುಭ ಮುಹೂರ್ತ, ಶುಭ.
ಪರವಾಗಿಲ್ಲ, ಈ ವರ್ಷನೇ ಬಾಯ್ಸು ಗೆಲ್ತಾರೆ. March twenty two
ಆರ್ ಸಿ ಬಿ ಗೆದ್ದಾಯ್ತು. ನನ್ನ ಮಗ ಪಟಾಕಿ ಹೊಡಿಯೋಕೆ ರೆಡಿ ಆಗಿದ್ದಾನೆ. ಕಪ್ ಕೊಡೋವರೆಗೂ ಎದ್ದಿಲ್ಲ ಮೇಲೆ, ಕಪ್ ಇಸ್ಕೊಂಡ್ಮೇಲೆ. ಈ ಸತಿ ಕಪ್ ನಮ್ದೇ.
ಅಲ್ಲ, ಈ ಸಲ ಕಪ್ ನಮ್ದು.
ಆ ಒಂದು ವರ್ಡ್ ಹೇಳಿದ್ರಲ್ಲ, ಸಖತ್ತಾಗಿತ್ತು. ಸ್ಮೃತಿ ಮಂದಣ್ಣ ಬನ್ನಿ, ನನ್ನ ಮಗನ ಪಟಾಕಿ ಹೊಡೆದು ನನ್ನ ಬಟ್ಟೆ ಒಣಗಾಕಿದ್ದೀನಪ್ಪ, ನೋಡ್ಕೊಂಡು ನೋಡಿ.
ಟೈಮ್ ಹನ್ನೆರಡು ಗಂಟೆ ಆಗಿದೆ.
ಇವಾಗ ಎಲ್ಲಾರು ಮಲ್ಕೊಂಡಿದ್ರು.
ನಾಳೆ ನಾಳೆ ಮ್ಯಾಥ್ಸ್ ಎಕ್ಸಾಮು. ನನ್ನ ಮಗನ ಪಟಾಕಿ ಹೊಡ್ಕೊಂಡು ಮಜಾ ಮಾಡ್ತಾ ಇದ್ದಾನೆ ಹಿಂಗೆ. ಅಂದ್ರು ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಸ್ಟ್ರಾಂಗ್ ಗುರು. ಅಲ್ಲೇನ್ ಹೇಳ್ತೀನಿ ನೋಡಿ, ಇದು ಅಲ್ಲಿ ಬರ್ದಿದ್ದು
ಹ್ಮ್
ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಹೇಳಿದ್ ಅಪ್ಪು ಸರ್. ಅಪ್ಪು ದಿವಸದ ಅಪ್ಪು ಸರ್ ಬರ್ತಡೇ ದಿವಸನೇ ಕಪ್ ಗೆದ್ರು R C B.
Appu sir gift R C B ಗೆದ್ದಿದ್ದು. ಆಯ್ತು, ಪಟಾಕಿ ಹೊಡೆದಿದ್ದೆಲ್ಲ. ಪಟಾಕಿ ಹಚ್ಚಕ್ ಬಂದು ಹಸ್ಬೆಂಡ್ ಕೈ ಗಾಯ ಮಾಡ್ಕೊಂಡ್ರು ನೋಡಿ. ಯಪ್ಪಾ ನೋಡಿ ಹೆಂಗಾಗಿದೆ ಈಗ, ನೈಲೇ ಸುಟ್ಟೋಗ್ಬಿಟ್ಟಿದೆ.
ಸ್ವಲ್ಪ.
ಅಯ್ಯೋ ನನ್ನ ಮಗಂದು ಹಂಗೆ ಅದು ಮ್ಯಾಚ್ ಬಾಕ್ಸ್ ಅನ್ಕೋತಾ ಇಲ್ಲ, ಸುರ್ಸುರ್ ಬತ್ತಿಗೆ ಓಡ್ಸಾಗಿಟ್ರು. ನೋಡಿ ಕೈ ಬಿಡ್ಚಿನಿ ನೋಡಿ, ಏನು ಮಾಡೋಕ್ಕಾಗಲ್ಲ. ಸರಿ ಹೋಗಿ ಮಲ್ಕೊಳ್ಳೋಣ. Good night.